ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಈ ದಿನ ನೀವು ವಾರದ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳ ನಾಲ್ಕನೇ ವಾರ ಅಥವಾ ಕೊನೆಯ ವಾರ. ಈ ಒಂದು ವಾರದಲ್ಲಿ ಅಂದರೆ ಇಪ್ಪತ್ತೈದನೇ ಜನವರಿಯಿಂದ ಮೂವತ್ತೊಂದನೇ ಜನವರಿಯವರೆಗೆ ದ್ವಾದಶ ರಾಶಿಗಳ ಭವಿಷ್ಯ ಮೇಷರಾಶಿಯಿಂದ ಮೀನರಾಶಿಯವರೆಗೆ ಹೇಗೆಲ್ಲ ಇರುತ್ತೆ, ಗ್ರಹಗಳ ಸ್ಥಿತಿಗಳ ಸಂಚಾರ ಹೇಗಿರುತ್ತೆ ಮತ್ತು ಈ ಒಂದು ಇಪ್ಪತ್ತೈದರಿಂದ ಮೂವತ್ತೊಂದನೇ ತಾರೀಕುವರೆಗೆ ಇರತಕ್ಕಂತಹ ವಿಶೇಷ ದಿನಗಳು ಎಲ್ಲವನ್ನ ಒಳಗೊಂಡಂತೆ ಈ ಒಂದು ವಾರ ಹೇಗೆಲ್ಲ ಇರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಈ ನಮ್ಮ ಎಸ್ ಎಸ್ ಪಿ ಜ್ಯೋತಿಷಾಲಯ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳು, ಆಧ್ಯಾತ್ಮಿಕ ವಿಷಯಗಳು ಮುಂದಿನ ದಿನಗಳಲ್ಲಿ ತಿಳಿಸುವಂಥವ್ರಾಗ್ತೀವಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಈ ವಾರದ ಒಂದು ಗ್ರಹ ಸಂಚಾರ ಹೇಗಿದೆ ಎಂಬುದನ್ನು ನೋಡೋಣ. ಇಲ್ಲಿ ನಾವು ಚಾರ್ಟ್ ಹಾಕಿದಂತೆ ವಾರದ ಭವಿಷ್ಯ ಜನವರಿ ನಾಲ್ಕನೇ ವಾರ ಅಥವಾ ಕೊನೆಯ ವಾರ ಇಪ್ಪತ್ತೈದು ಜನವರಿಯಿಂದ ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಈ ಒಂದು ವಾರದಲ್ಲಿ ಬರ್ತಕ್ಕಂತಹ ಒಂದಿಷ್ಟು ಶುಭ ದಿನಗಳು ಅಂತ ಹೇಳೋದಾದರೆ ನಿಮಗೆ ಇಪ್ಪತ್ತೈದು ರಥಸಪ್ತಮಿ ಇದೆ, ಭಾನುವಾರ. ಇದು ಕೂಡ ತುಂಬ ವಿಶೇಷದೊಂದಿಗೆ ಕೂಡಿರುತ್ತೆ. ಇಲ್ಲಿ ನಮ್ಮ ಪಾಪಕರ್ಮಗಳನ್ನು ತೊಳೆದುಕೊಳ್ಳಲು ಒಂದು ಅವಕಾಶ ಇದೆ. ರಥ ಅಂದರೆ ನಾವು ಸಾಗಿಸುವಂತಹ ದಾರಿಯಾಗಿರ್ಬೋದು, ಮುನ್ನಡೆಸುವಂತಹ ಕಾರ್ಯಗಳಾಗಿರ್ಬೋದು. ಸಪ್ತಮಿ ಅಂತ ಹೇಳಿದರೆ ಇಲ್ಲಿ ಅದು ಏಳನೆಯ ದಿನ. ಅಂದರೆ ಈ ಏಳು ಹೆಚ್ಚು ಕಡಿಮೆ ನಿಮಗೆ ವಾರದ ದಿನಗಳು ಅಂತಲೂ ಹೇಳ್ಬೋದು. ಅಂದರೆ ಸೋಮವಾರದಿಂದ ಭಾನುವಾರವರೆಗೆ ಬರುವಂತಹ ಏಳು ದಿನಗಳು, ಅದೇ ರೀತಿ ಏಳು ಗ್ರಹಗಳು ಮತ್ತು ನಮ್ಮ ಮನುಷ್ಯನಿಗೆ ಇರತಕ್ಕಂಥ ಏಳು ಗುಣಗಳು, ಅವೆಲ್ಲ ಒಳಗೊಂಡಂತೆ ಈ ರಥಸಪ್ತಮಿ ಅಂತ ಹೇಳಲಾಗುತ್ತೆ. ಈ ದಿನ ರಥಸಪ್ತಮಿಯ ದಿನ ಬ್ರಾಹ್ಮಣರಿಗೆ ಅಥವಾ ವಿಷ್ಣು ದೇವಾಲಯ ಇರತಕ್ಕಂತಹ ದೇವ ಅಂದರೆ ನರಸಿಂಹದೇವರು, ಶ್ರೀನಿವಾಸ ದೇವರು ಮುಂತಾದ ರಾಮದೇವರು, ಈ ಇಂತಹ ದೇವಾನುದೇವತೆಗಳಿರುವಂತಹ ದೇವಸ್ಥಾನದಲ್ಲಿ ಗೋಧಿಯನ್ನು ನೀವು ದಾನವಾಗಿ ನೀಡ್ಬೋದು ಅಥವಾ ನೀವು ಬ್ರಾಹ್ಮಣರಿಗೆ ದಾನವಾಗಿ ನೀಡಬಹುದು. ಅಂದರೆ ಈ ರಥಸಪ್ತಮಿ ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ಮತ್ತು ಈ ದಿನ ಎಕ್ಕಿ ಎಲೆ ಮುಖಾಂತರ ಸ್ನಾನವನ್ನು ಮಾಡಲಾಗುತ್ತೆ. ಅಂದರೆ ನಮ್ಮ ಕರ್ಮಗಳನ್ನು ಎಲ್ಲವೂ ತೊಳೆದುಕೊಂಡು ಹೋಗುತ್ತೆ ಆ ನೀರಿನಲ್ಲಿ. ಸೊ ಈ ದಿನ ಒಂದು ವಿಶೇಷ ಅಂತ ಹೇಳಿದರೆ ಗೋಧಿಯನ್ನು ದಾನವಾಗಿ ನೀಡಿ ಬ್ರಾಹ್ಮಣರಿಗೆ. ನೀವು ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ಗೋಧಿ ಸೂರ್ಯನಿಗೆ ತುಂಬ ಇಷ್ಟವಾಗಿರ್ತಕ್ಕಂಥದ್ದು. ಅದೇ ರೀತಿ ಗೋಧಿ ಪಾಯಸವನ್ನು ಮಾಡಿದರೆ ಇನ್ನೂ ಶ್ರೇಷ್ಠ. ಅದನ್ನು ನೀವು ಮಧ್ಯಾಹ್ನ ದೇವರಿಗೆ ಸಮರ್ಪಿಸಿ ಸ್ವೀಕಾರ ಮಾಡಬಹುದು. ಇನ್ನು ಅದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ಭೀಷ್ಮಾಷ್ಟಮಿ ಇದೆ. ಇದು ಕೂಡ ತುಂಬ ವಿಶೇಷ ಇರುತ್ತೆ. ಹೆಸರೇ ಸೂಚಿಸಿದಂತೆ ಭೀಷ್ಮ, ಸೊ ಬಲಿಷ್ಠವಾಗಿರ್ತಕ್ಕಂತಹ ದಿನ ಇರುತ್ತೆ. ಇದರದ್ದು ಮುಂದಿನ ದಿನಗಳು ತಿಳಿಸೋಣ. ಇನ್ನು ಅದೇ ರೀತಿ ಮಂಗಳವಾರ ದಿನ ಇಪ್ಪತ್ತೇಳನೇ ತಾರೀಕು ಮಧ್ವನವಮಿ. ಉಡುಪಿಯಲ್ಲಿ ಇರತಕ್ಕಂಥ ಅಷ್ಟಮಠಗಳಾಗಿರ್ಬೋದು ಅಥವಾ ಈ ಬ್ರಾಹ್ಮಣರ ಒಂದು ಉನ್ನತ ಹಂತಕ್ಕೆ ಬರುವಂಥ ಕಾರಣಾರ್ಥರು ಯಾರಾದರೂ ಇದ್ದರೆ ಅದು ಮಧ್ವಾಚಾರ್ಯ ಅಂತ ಹೇಳ್ಬೋದು. ಸೊ ಅವರ ಒಂದು ಹುಟ್ಟಿದ ದಿನ ಉಡುಪಿ ಕ್ಷೇತ್ರದಲ್ಲಿರ್ತಕ್ಕಂಥ ಪಾಜಕ. ಸೊ ಆ ಒಂದು ವಿಶೇಷ ಮುಂದಿನ ದಿನಗಳು ತಿಳಿಸಿಕೊಡುತ್ತೆ. ಬಟ್ ಈ ಒಂದು ತಿಂಗಳಲ್ಲಿ ಇಪ್ಪತ್ತೇಳನೇ ತಾರೀಕು ಮಧ್ವನವಮಿ ಇದೆ. ಇನ್ನು ಇಪ್ಪತ್ತೊಂಬತ್ತನೇ ತಾರೀಕು ಜಯ ಏಕಾದಶಿ ಇದೆ. ಸೊ ಅದೇ ರೀತಿಯಾಗಿ ಮೂವತ್ತನೇ ತಾರೀಕು ಪ್ರದೋಷ ಇದೆ. ಇದಿಷ್ಟು ಒಂದು ಐದು ಪ ವಿಶೇಷ ದಿನಗಳಿದೆ. ಇನ್ನು ಗ್ರಹಗಳ ಸಂಚಾರ ಅಂತ ನೋಡೋದಾದರೆ ಶನಿ ಮಹಾರಾಜರು ಮೀನ ರಾಶಿಯಲ್ಲಿದ್ದಾರೆ. ಇನ್ನು ಅದೇ ರೀತಿಯಾಗಿ ರಾಹು ಕುಂಭ ರಾಶಿಯಲ್ಲಿದ್ದಾರೆ, ಕೇತು ಸಿಂಹ ರಾಶಿಯಲ್ಲಿದ್ದಾರೆ, ಗುರು ಮಿಥುನ ರಾಶಿಯಲ್ಲಿ ಇದ್ದಾರೆ. ಇನ್ನು ಅದೇ ರೀತಿಯಲ್ಲಿ ಮಕರ ರಾಶಿಯಲ್ಲಿ ರವಿ, ಶುಕ್ರ, ಕುಜ, ಬುಧ ಇವರು ಮಕರ ರಾಶಿಯಲ್ಲಿದ್ದಾರೆ. ನಾಲ್ಕು ಗ್ರಹಗಳು ಮಕರ ರಾಶಿಯಲ್ಲಿ ಇದ್ದಾರೆ. ಇನ್ನು ನಿಮಗೆ ಚಂದ್ರ ಬಂದ್ಬಿಟ್ಟು ಶನಿಯಲ್ಲಿ ಇದ್ದಾರೆ ಪ್ರಸ್ತುತ ಇಪ್ಪತ್ತೈದನೇ ತಾರೀಕು ನಂತರ. ಇವರು ಹೀಗೆ ಮೂವ್ ಆಗಿ ನಿಮಗೆ ಮಿಥುನ ರಾಶಿಯಲ್ಲಿ ಕೊನೆಗೊಳ್ಳುವಂಥದ್ದಾಗುತ್ತೆ. ಅಂದರೆ ಈ ಎಲ್ಲ ಗ್ರಹ ಸ್ಥಿತಿಗಳ ಅನುಗುಣವಾಗಿ ವಾರದ ಭವಿಷ್ಯ ಹೇಗಿರುತ್ತೆ ಎಂಬುದನ್ನು ಈಗ ನೋಡುವಂತಹ ಸಮಯ. ಸೊ ಎಲ್ಲರೂ ಕಾಯ್ತಾ ಇದ್ದೀರಾ ವಾರದ ಭವಿಷ್ಯಕ್ಕಾಗಿ. ಸೊ ವಿವರಣೆ ಸ್ವಲ್ಪ ಕೊಡಬೇಕಾಗತ್ತೆ. ವಿವರಣೆ ನಂತರ ನಿಮಗೆ ಈ ಒಂದು ಭವಿಷ್ಯವನ್ನು ಹೇಳಲಾಗಿರುತ್ತೆ. ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ವಿಷಯ ಗೊತ್ತಿದ್ದರೆ ನಿಮಗೂ ಅನುಕೂಲ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ದ್ವಾದಶ ರಾಶಿಗಳ ಭವಿಷ್ಯ ಮೇಷರಾಶಿಯಿಂದ ಮೀ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯ ಜಾತಕರಿಗೆ ಈ ಜನವರಿ ಇಪ್ಪತ್ತೈದರಿಂದ ಜನವರಿ ಮೂವತ್ತೊಂದರವರೆಗೆ ಏನೆಲ್ಲ ಅನುಕೂಲತೆ ಇದೆ, ಅನಾನುಕೂಲತೆ ಇದೆ, ಪರಿಹಾರಗಳಿದೆ, ಅದನ್ನು ತಿಳ್ಕೊಳ್ಳೋಣ. ಇಲ್ಲಿ ಗ್ರಹಗಳ ಸಂಚಾರಗಳ ಅನುಗುಣವಾಗಿ ಮಿಥುನ ರಾಶಿಯಾಗಿ ಹೇಳೋದಾದರೆ ನಿಮ್ಮ ಮಾತು ಏನಿದೆಯಲ್ಲ, ಇದು ತೂಕದ ಮಾತು ಈ ವಾರ. ಅಂದರೆ ಎಷ್ಟು ಬೇಕು ಅಷ್ಟೇ ಸ್ಪಷ್ಟವಾಗಿ, ನಿಖರವಾಗಿ, ನಿಷ್ಠೂರವಾಗಿ ಇಲ್ಲಿ ಎರಡು ಪದ ಇದೆ, ನಿಖರವಾಗಿ, ನಿಷ್ಠೂರವಾಗಿ. ಅಂದರೆ ಶತ್ರುಗೆ ಯಾವ ರೀತಿ ಮಾತಾಡಬೇಕು ಆ ರೀತಿ ಉತ್ತರ, ಮಿತ್ರಗೆ ಯಾವ ರೀತಿ ಮಾತಾಡಬೇಕು ಆ ರೀತಿಯ ಉತ್ತರ. ಅದಕ್ಕೆ ಹೇಳಿದ್ದು ಸ್ಪಷ್ಟವಾಗಿ, ನಿಖರವಾಗಿ. ಅಂದರೆ ಇಲ್ಲಿ ಮಾತು ತುಂಬ ನಿಮ್ಮನ್ನು ಎತ್ತರ ಹಂತಕ್ಕೆ ತೆಗೆದುಕೊಂಡು ಹೋಗುವಂಥದ್ದಾಗಿರುತ್ತೆ ಮಿಥುನ ರಾಶಿಯ ಜಾತಕರಿಗೆ. ಯಾಕೆಂದರೆ ಬುಧ ನಿಮ್ಮ ಒಂದು ರಾಶಿಯಾಧಿಪತಿಯಾಗಿರೋದ್ರಿಂದ ಹಾಗೂ ಶನಿ ನಿಮಗೆ ತುಂಬ ಅನುಕೂಲತೆ ಕೊಡುವಂಥ ಈ ಒಂದು ವಾರ, ರಾಹುವೂ ಅಷ್ಟೇ ತುಂಬ ಎತ್ತರ ಹಂತಕ್ಕೆ ತೆಗೆದುಕೊಂಡು ಹೋಗುವಂಥದ್ದಾಗಿರುತ್ತೆ. ಸೊ ಒಂದೊಂದಾಗಿ ತಿಳ್ಕೊಳ್ಳೋಣ. ಒಂದು ಮೊದಲನೇದು ಮಾತು. ಮಾತಿನಲ್ಲಿ ನೀವು ಈ ಒಂದು ವಾರ ಗೆಲ್ಲುವಂಥವ್ರಾಗ್ತೀರಿ. ಯಾಕೆ ನಾನು ಇಷ್ಟೆಲ್ಲ ಪೀಠಿಗೆ ಹಾಕ್ತಾ ಇದ್ದೀನಿ ಅಂದರೆ ಅರ್ಥ ಆಗಬೇಕು. ಯಾಕೆಂದರೆ ಮಿಥುನ ರಾಶಿಯವರು ಸಾಮಾನ್ಯವಾಗಿ ಈ ಶಾರ್ಟ್ ಪೀರಿಯಡ್ಗೆ ಲೈಕ್ ಮಾಡ್ತಾರೆ, ಲಾಂಗ್ ಪ್ರೊಸೆಸ್ ಇದ್ದರೆ ಕ್ವಿಟ್ ಮಾಡಿಬಿಡ್ತಾರೆ. ಈಗ ನಮ್ಮದು ಸುಮಾರು ಲಾಂಗ್ ಪ್ರೊಸೆಸ್ ಇರುತ್ತೆ, ನಮ್ಮ ಒಂದು ಆಯ್ಕೆ ಅವರಿಗೆ ಕಡಿಮೆ ಇರುತ್ತೆ. ಯಾವಾಗೋ ಬೇಕಾದಾಗ ನೋಡೋಣ ಅನ್ನೋ ಒಂದು ಎಲ್ಲೋ ಒಂದು ಸೈಡ್ ಇಟ್ಟಿರ್ತಾರೆ. ಇರಲಿ, ಅವರವರ ಅಭಿಪ್ರಾಯ, ಆದರೂ ತಿಳಿಸುವಂತಹ ಧರ್ಮ ನಮ್ಮದು ತಿಳಿಸುವಂಥದ್ದು. ಅಂದರೆ ಇಲ್ಲಿ ಮಿಥುನ ರಾಶಿಯವರು ಈ ವಾರ ಲಾಭ ಏನಾದರೂ ಆಗುವಂಥದ್ದಿದ್ದರೆ ಅದು ನಿಮ್ಮ ವಾಕ್ಚಾತುರ್ಯ ಅಥವಾ ಮಾತು ಅಷ್ಟೇ, ಸಿಂಪಲ್. ಅಂದರೆ ಇಲ್ಲಿ ಲಾಯರ್ ಏನಾದರೂ ಆಗಿದ್ದರೆ, ಅಥವಾ ನಮ್ಮಂಗೆ ಜ್ಯೋತಿಷ್ಯಕರಾಗಿದ್ದರೆ, ಪ್ರೊಫೆಸರ್ ಆಗಿದ್ದರೆ, ಅಥವಾ ಉಪನ್ಯಾಸಕರು ಅಂತೀವಿ ಅವರಾಗಿದ್ದರೆ, ಅಥವಾ ಪಾಂಡಿತ್ಯ ಹೊಂದಿರತಕ್ಕಂತಹ ಇನ್ನಿತರ ಒಂದು ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯ ಗೌರವ ಸಿಗುವಂಥದ್ದಾಗತ್ತೆ. ಅಥವಾ ಈ ನ್ಯೂಸ್ ಆ್ಯಂಕರ್ ಆಗಿರ್ಬೋದು, ಅಂದರೆ ಈ ಪಬ್ಲಿಕ್ ಸೆಕ್ಟರಲ್ಲಿ ಲೀಡ್ ಮಾಡುವಂತಹ ಕ್ಯಾಂಡಿಡೇಟ್ ಇರ್ತಕ್ಕಂಥವ್ರಿಗೆ ಈ ವಾರ ನಿಮ್ಮ ಮಾತಿನಿಂದ ಒಳ್ಳೆ ರಿಸಲ್ಟ್ ಬರುವಂಥದ್ದಾಗತ್ತೆ. ನೀವೇನು ಹೇಳ್ತೀರೋ ಅದಕ್ಕೆ ಎಲ್ಲರೂ ತಲೆದೂಗಿಸುವಂಥದ್ದಾಗತ್ತೆ. ಅಂದರೆ ಎಸ್ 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 ಅಷ್ಟೆ, ಏನು ನೋ ಆರ್ಗ್ಯುಮೆಂಟ್. ಆ ರೀತಿಯಲ್ಲಿ ಮಿಥುನ ರಾಶಿಯವರಿಗೆ ಈ ವಾರ ಮಾತಿನಿಂದ ಸಿಗುವಂಥದ್ದಾಗತ್ತೆ. ಇನ್ನು ಎರಡನೇ ವಿಷಯಕ್ಕೆ ಬರೋದಾದರೆ, ಒಂದು ರೀತಿಯಲ್ಲಿ ದೇಹ ಬಲಿಷ್ಠ ಆಗಿಬಿಡುತ್ತೆ. ಇಷ್ಟು ದಿನ ಚಳಿ ಇತ್ತು, ಈ ರಥಸಪ್ತಮಿ ಬಂದಾದಮೇಲೆ ರಥ ಯಾವಾಗ ಸೂರ್ಯದೇವರು ಎಳ್ಕೊಂಡು ಹೋದ್ರು ಚಳಿ ತೊಗೊಂಡು ಹೋಗ್ಬಿಡ್ತಾರೆ. ಇನ್ನು ಬಿಸಿಲು, ಶಿವರಾತ್ರಿ ಅನ್ನೋತ್ತಿಗೆ ಶಿವ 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 ಶಿವ. ಈ ರಥಸಪ್ತಮಿ ಶಿವರಾತ್ರಿ ಈ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಆ ರೀತಿಯಲ್ಲಿ ನಿಮಗಿಲ್ಲಿ ಏನಾಗುತ್ತೆ, ಇಷ್ಟು ದಿನ ಏನೋ ಒಂಥರ ಮೈ ಫಿಟ್ ಇರಲಿಲ್ಲ, ಬಾಡಿ ಬಾಡಿ ಒಂಥರ ಎಲ್ಲೋ ಚಳಿಗೆ ಹಂಚ್ಕೊಂಡಿರ್ತೀವಿ, ಅಯ್ಯಪ್ಪ ಚಳಿ ಆಗುತ್ತೆ ನಾನು ನಾಳೆ ಹೋಗ್ತೀನಿ ಅಂತೇಳಿ. ಬಟ್ ಈಗ ಈ ಒಂದು ಭಾನುವಾರದಿಂದ ನಿಮಗೆ ಕೂತ್ಕೊಳ್ಳೋರು ಬಿಡೋದಿಲ್ಲ. ಪ್ರತಿ ಕೆಲಸಕ್ಕೂ ನಿಮ್ಮನ್ನು ರೆಡಿ ಮಾಡುತ್ತೆ ನಿಮ್ಮ ಒಂದು ಬಾಡಿ ಸ್ಟ್ರಕ್ಚರ್ ಅಂತ ಹೇಳ್ಬೋದು. ಅಂದರೆ ಫಿಟ್ನೆಸ್ಸು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ತುಂಬ ನೀವು ಏನಂತೀರ, ಬೇಗ ಎದ್ದೇಳ್ಬಿಡ್ತೀರ ಇನ್ಮೇಲೆ. ಇಷ್ಟು ದಿನ ಡಿಲೇ, ಲೇಜಿ ಅದು ಏನೇ ಇರಲಿ, ಗತಂ ಗತಃ ಆಗೋಗಿರೋದು ಈಗ ಡಿಸ್ಕಸ್ ಬೇಡ. ನಾವು ಹೇಳೋದಿಷ್ಟೇ, ಬೇಗ ಹೇಳ್ಬೇಕು ಅಷ್ಟೆ, ಬೇಗ ಹೇಳ್ತೀರ. ಯಾಕೆಂದರೆ ಪ್ರೆಷರ್ ಆ ರೀತಿಯಲ್ಲಿ ಇದೆ. ಪ್ರೆಷರ್ ಅಂದರೆ ಏನು? ನಿಮ್ಮ ಕೆಲಸ ಅಂದರೆ ಒತ್ತಡ ಇದೆ. ಯಾರ್ದೋ ಒಂದು, ಈಗ ಒಂದು ಕಡೆ ನಾವು ಕೆಲಸ ಮಾಡ್ತೀವಿ ಅಂದರೆ ಬಾಸ್ ಹೇಳ್ದಂಗೆ ಕೇಳಲೇಬೇಕು, ಬೇರೆ ಆಪ್ಷನ್ ಇಲ್ಲ. ನಾನು ಮಾಡಲ್ರಿ ಅಂದರೆ ಅವ್ನು ಗೆಟ್ ಲಾಸ್ಟ್ ಅಂತಾನೆ, ಅಷ್ಟೇ, ಸಿಂಪಲ್. ಎಲ್ಲ ರಿಸೈನ್ ಕೊಟ್ಟು ಹೋಗ್ತಾ ಇರೋದು, ಬೇರೆ ಏನೂ ಪದನೇ ಇಲ್ಲ ಅಲ್ಲಿ. ಒಂದ ನಾವು ಕಠೋರವಾಗಿ ಇಲ್ಲ ಮೌನವ ಅಥವಾ ವಿನಮ್ರ ರೀತಿಯಲ್ಲಿ ನಾವು ಹೇಳಿದ್ದೆ ಆದಲ್ಲಿ ನೋಡಿ, ಸ್ವಲ್ಪ ವಿಚಾರ ಮಾಡಿ, ಸಡನ್ನಾಗಿ ನೀವು ಕ್ವಿಟ್ ಮಾಡಿದರೆ ನಿಮಗೂ ತೊಂದರೆ ನಮಗೂ ತೊಂದರೆ ಅಂತ ವಿಚಾರವನ್ನು ಮಂಡನೆ ಮಾಡ್ತಾರೆ. ನಾವು ನಾನು ಬರೋದಿಲ್ಲ ಅಂದರೆ ಆಯಿತು, ರೈಟ್ ಲಾಟ್ ಅಷ್ಟೇ. ಆ ರೀತಿಯಲ್ಲಿ ನಿಮ್ಗೆ ಈ ವಾರ ಏನಾಗುತ್ತೆ ಅಂದರೆ ಸ್ವಲ್ಪ ಈ ಬಾಡಿ ಫಿಟ್ ಆಗಿರೋದ್ರಿಂದ ಏನೋ ಒಳ್ಳೆ ಈ ಕ್ರಿಕೆಟ್ ತರಬೇತಿದಾರರು ಕೊಡೋಂಥ ಟ್ರೈನಿಂಗ್ ಆಗಿರ್ಬೋದು, ಕಬಡ್ಡಿ ಟ್ರೈನಿಂಗ್ ಆಗಿರ್ಬೋದು, ಅಥವಾ ಇನ್ನಿತರ ಕ್ರೀಡಾಪಟುಗೆ ಕೊಟ್ಟಂಥ ಟ್ರೈನಿಂಗ್ ರೀತಿಯಲ್ಲಿ ಈ ವಾರ ನಿಮ್ಮದು ಟ್ರೈನಿಂಗ್ ಇರುತ್ತೆ. ಅಂದರೆ ಪ್ರತಿಯೊಂದನ್ನು ನೀವು ಸೀರಿಯಸ್ ಆಗಿ ತೊಗೊಂಡು ಅದಕ್ಕೆ ಏನೇನು ಬೇಕೋ ನೀಟಾಗಿ ಪಾಯಿಂಟ್ಸನ್ನು ನೋಟೆಡ್ ಮಾಡಿಕೊಂಡು ಅದೇ ರೀತಿಯಲ್ಲಿ ಪ್ರಿಪ್ರೇಷನ್ ಮಾಡಿಕೊಂಡು ಪ್ರೆಸೆಂಟೇಷನ್ ಮಾಡಿ ಸಕ್ಸಸ್ ಆಗುವಂಥವ್ರಾಗ್ತೀರ. ನೋಡಿ, ಇಷ್ಟೆಲ್ಲ ದೇವರು ನಿಮಗೆ ಕರುಣಿಸ್ತಾ ಇದ್ದಾನೆ ಒಂದೊಂದಾಗಿ. ಸುಮಾರು ಮಿಥುನ ರಾಶಿಯವರಿಗೆ ಖುಷಿಯಾಗಿರುತ್ತೆ, ಯಾಕಂದರೆ ನಮ್ಮ ಒಂದು ಜ್ಯೋತಿಷ್ಯನೇ ಬೇರೆ, ಬೇರೆಯವರ ಒಂದು ಜ್ಯೋತಿಷ್ಯನೇ ಬೇರೆ. ಅವ್ರು ಯಾವ ರೀತಿ ಹೇಳ್ತಾರೆ ಅವರ ಒಂದು ಮಾರ್ಗ, ನಮ್ಮ ಮಾರ್ಗನೇ ಬೇರೆ. ನಮ್ಮ ಮಾರ್ಗ ಇಷ್ಟೇ, ಈಗ ಬಿದ್ದಿರುವಂಥ ವ್ಯಕ್ತಿನ ಎಬ್ಬಿಸಿ ಅವನನ್ನು ನಡೆಸುವಂಥದ್ದೇ ನಮ್ಮ ಮೂಲ ದೇಹ, ಅಂದರೆ ಮೂಲ ಗುರಿ. ಈಗ ಬಿದ್ದುಬಿಟ್ಟಿರ್ತೀವಿ, ಈಗ ಅವ್ನು ಬೈದರೆ ಏನು ಪ್ರಯೋಜನ? ಎಬ್ಬಿಸಿ ಬೀಳಬೇಡದು, ಮುಂದೆ ಹೀಗೆ ಸಮಸ್ಯೆ ಬರುತ್ತೆ, ನಿಧಾನಾಗಿ ಹೋಗಿ, ಇಲ್ಲ ಮಾರ್ಗ ಚೇಂಜ್ ಮಾಡಿ, ಈ ರೀತಿಯೆಲ್ಲ ಇರುತ್ತೆ. ಆ ರೀತಿಯಲ್ಲಿ ನಿಮಗೆ ಮಾರ್ಗದರ್ಶನ ನಾವು ಕೊಡುವಂಥವ್ರಾಗ್ತಾ ಇದ್ದೀವಿ. ಇರಲಿ, ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಈ ನಿಜವೋ ಅಲ್ವೋ ಹೇಗಾದರೆ ನಿಮ್ಮ ನಿಮಗೆ ನಾವು ಏನು ಹೇಳುವಂಥದ್ದಿಲ್ಲ. ಏಕೆಂದರೆ ಬುದ್ಧಿವಂತರು ಮಿಥುನ ರಾಶಿಯವರು, ಎರಡು ತಲೆ ಇರುವಂಥವ್ರು, ನೀವು ನಿಮ್ಮ ಸಹಜ ಗುಣ ಅದು. ಹಾಗಾಗಿ ನಿಮ್ಮ ಒಂದು ಕಮೆಂಟ್ಸ್ ನಾವು ಇಚ್ಛಿಸುತ್ತೇವೆ. ಅದು ಪಾಸಿಟಿವ್ ಆದ್ರಾದರೂ ಕೊಡಿ, ನೆಗೆಟಿವ್ ಆದ್ರಾದರೂ ಕೊಡಿ, ಸತ್ಯವೋ ಅಸತ್ಯವೋ ಅಷ್ಟಾದರೂ ಹೇಳಿ ಅಂತ ಹೇಳ್ಬೋದು. ಇಲ್ಲಿ ಮಿಥುನ ರಾಶಿಯವರಿಗೆ ಒಂದು ಈ ಮಾತುಗಾರಿಕೆ ಮತ್ತು ಈ ಬಾಡಿ ಫಿಟ್ನೆಸ್ಸು ಇವೆರಡರ ಜೊತೆಗೆ ಮೂರನೇದು ಏನಾಗುತ್ತಂದರೆ ಆರೋಗ್ಯದಲ್ಲಿ ಗಣನೀಯವಾದ ಸುಧಾರಣೆ ಈ ವಾರ. ನಿಮ್ಮ ಆರೋಗ್ಯ ಹೇಗಂದರೆ ಲಾಂಗ್ ಜಂಪ್ ರೀತಿಯಲ್ಲಿ ಎಲ್ಲದಕ್ಕೂ ಅದು ಸರಿಯಾದ ವರ್ಕೌಟ್ ಮಾಡ್ತಾ ಇರೋದ್ರಿಂದ ಯಾವುದೇ ಏನು ತಂಟ ತಕರಾರು ಬರೋದಿಲ್ಲ. ಇದು ಒಂದು ಖುಷಿ. ಇನ್ನು ನಾಲ್ಕನೇ ಪಾಯಿಂಟ್ ವಿಷಯಕ್ಕೆ ಬರೋದು ಆರ್ಥಿಕ. ಇಲ್ಲಿ ಇಂಪಾರ್ಟೆಂಟ್ ಇದೆ. ಇಲ್ಲೇನಾಗುತ್ತೆ ಅಂದರೆ ಆದಾಯದ ಮೂಲ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ದುಡ್ಡು ಏನು ಬರಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಬರುತ್ತೆ, ಬಟ್ ಅದು ನಿಲ್ಲೋದಿಲ್ಲ. ಮಿಥುನ ರಾಶಿಯವರಿಗೆ ಈ ಒಂದು ಕೊನೆಯ ವಾರದಲ್ಲಿ ಸ್ವಲ್ಪ ದುಡ್ಡು ಹೆಚ್ಚೇ ಏನಂದರೆ ತುಂಬ ಹೆಚ್ಚಳ ರೀತಿಯಲ್ಲಿ ಬರುತ್ತೆ. ಖರ್ಚುಗಳು ಅದೇ ರೀತಿಯಲ್ಲಿರುತ್ತೆ, ಅಥವಾ ನಿಮ್ಮ ಕಮಿಟ್ಮೆಂಟ್ಸ್ ಅಂತೀರಲ್ಲ ತುಂಬ ಇರುತ್ತೆ. ಅದು ಅಲ್ಲಿಂದ ಅಲ್ಲಿಗೆ ಮ್ಯಾನೇಜ್ ಆಗಿ ಹೋಗುವಂಥದ್ದಾಗತ್ತೆ. ಕೊನೆಗೆ ಉಳಿಯೋದೆ ಒಂದು ಸ್ವಲ್ಪ ದುಡ್ಡು ಅಷ್ಟೇ. ಇನ್ನು ಐದನೇ ವಿಷಯಕ್ಕೆ ಬರೋದಾದರೆ ಈ ಒಂದು ಮನಸ್ಸಿಗೆ ಖುಷಿ ಅಷ್ಟೆ. ಒಂದ ಉದ್ಯೋಗ ಸಿಗುತ್ತೆ, ಇಲ್ಲ ಮದುವೆ ಆಗೋದಿದ್ದು ಮದುವೆ ಆಗುತ್ತೆ, ಎಂಗೇಜ್ಮೆಂಟ್ ಆಗ್ಬೋದು, ಅಥವಾ ಯಾವುದಾದ್ರೂ ಬೈಕು ಕಾರು ಏನಾದರೂ ಒಂದು ತಗೊಳ್ಳೋವಂಥದ್ದಾಗಿದ್ದರೆ ಅದಕ್ಕೆ ಸರಿಯಾದ ಒಂದು ಹಣ ಹೊಂದಾಣಿಕೆ ಆಗಿರ್ಬೋದು, ಅದೆಲ್ಲ ಸಿಗುವಂಥದ್ದಾಗುತ್ತೆ. ಇನ್ನು ಐದನೇ ವಿಷಯಕ್ಕೆ ಬರೋದಾದರೆ ಮನೆಯಲ್ಲಿ ಏನೋ ಒಂದು ಹೋಮ ಹವನ ಸಣ್ಣ ಪುಟ್ಟದಾಗಿ ಅಥವಾ ಸತ್ಯನಾರಾಯಣ ಪೂಜೆ ಈ ರೀತಿಯಲ್ಲಿ ಏನೋ ಒಂದು ಮಾಡುವಂಥದ್ದಾಗುತ್ತೆ, ಶುಭ ಕಾರ್ಯ. ಇದರಿಂದ ಮನೆಯ ಒಂದು ರೀತಿ ಹಬ್ಬದ ವಾತಾವರಣ ಅಥವಾ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಒಂದಿಷ್ಟು ದಿನಗಳು ಮುಂದಿನ ದಿನಗಳಲ್ಲಿ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಗೆಟಿವ್ ಪಾರ್ಟಿಗೆ ಬರೋದಾದರೆ, ಅಂದರೆ ಇಷ್ಟೊತ್ತನ ನಿಮಗೆ ಖುಷಿ ವಿಚಾರ ಹೇಳಿದ್ದೀವಿ, ಇನ್ನು ಸ್ವಲ್ಪ ಮನಸ್ಸಿಗೆ ಏನಾದರೂ ಖೇದ ಅಂತ ಅನಿಸೋದಾದರೆ ನಿಮ್ಮನ್ನು ಅತಿಯಾಗಿ ನಂಬಿದವರು ಅಥವಾ ನೀವು ಇನ್ನೊಬ್ಬರನ್ನು ಅತಿಯಾಗಿ ನಂಬಿದವರು ಎಲ್ಲೋ ನಿಮ್ಮಿಬ್ಬರ ಮಧ್ಯೆ ಸ್ವಲ್ಪ ಮನಸ್ತಾಪ ಆಗುವುದು ಉಂಟು ಅಷ್ಟೆ. ಅದು ನಿಮ್ಮಿಂತ್ರ ಆಗುತ್ತೋ ಅವರಿಂತ್ರ ಆಗುತ್ತೋ ಅದು ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಈ ಮುನ್ಸೂಚನೆ ಏನಾದರೂ ನಿಮಗೆ ಸಿಕ್ತು ಅಂತ ಹೇಳಿದ್ರೆ ಮೌನವಾಗಿದ್ಬಿಡಿ, ಏನೂ ಮಾತಾಡಲಿಕ್ಕೆ ಹೋಗಬೇಡಿ, ಒಂದು ವಾರ ಬಿಟ್ಬಿಡಿ ಅಷ್ಟೆ. ಮತ್ತೆ ಫೆಬ್ರವರಿ ಭವಿಷ್ಯ ನಾವು ಇಷ್ಟರಲ್ಲೇ ಹೇಳೋರಿದ್ದೇವೆ, ಅದರಲ್ಲಿ ನಾನು ಮುಂದಿನ ಒಂದು ವರ್ಷನ ಹೇಳ್ತೀನಿ. ಬಟ್ ಈಗ ನಿಮಗೆ ಏನಾದರೂ ಅಂಥ ಮುನ್ಸೂಚನೆ ಏನಾದರೂ ಗೊತ್ತಾಗಿದ್ದೆ ಆದರೆ ಮೌನವಾಗಿದ್ಬಿಡಿ ಅಷ್ಟೆ, ಮುಗಿದೋಯ್ತು. ಅವರಿಗೆ ಹೇಳಿಬಿಡಿ, ನಾನು ಮುಂದಿನ ವಾರ ಬಂದು ಮಾತಾಡ್ತೀನಿ ಗುರುಗಳೇ ಅಥವಾ ಶಿಷ್ಯನೋ ಯಾರು, ಮುಂದಿನ ವಾರ ಬಂದು ಮಾತಾಡ್ತೀನಿ ಅಂತ ಹೇಳಿ. ಇದರಿಂದ ಏನಾಗುತ್ತಂದರೆ ಆ ಒಂದು ಅನುಮಾನ, ಆ ಒಂದು ಇದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇದು ಏನಾಗುತ್ತೆ ಅಂದರೆ ಮನೆಯಲ್ಲಿ ಒಂದು ಸ್ವಲ್ಪ ಯಾರೋ ಹಿರಿಯ ಸದಸ್ಯರು ಇರ್ತಾರೋ, ಅಪ್ಪ ಅಮ್ಮ ಅಜ್ಜ ಅಜ್ಜಿ ಅಥವಾ ಇನ್ನಿತರ ಅತ್ತೆ ಮಾವ ಯಾರಾದರೂ ಇದ್ದರೆ ಅವರ ಒಂದು ಅನಾರೋಗ್ಯದ ಸಮಸ್ಯೆ ಈ ವಾರ ನಿಮಗೆ ಬಲವಾಗಿ ಕಾಡುವಂಥದ್ದಾಗುತ್ತೆ. ಯಾರ ಮನೆಯಲ್ಲಿ ಹಿರಿಯರು ಇರ್ತಾರೋ, ನಿಮ್ಗಿಂತ ಹಿರಿಯರು, ಅವರ ಒಂದು ಆರೋಗ್ಯ ಸ್ವಲ್ಪ ಎಲ್ಲೋ ಡಿಸ್ಟರ್ಬೆನ್ಸ್ ಮಾಡುತ್ತೆ, ನಿಮಗೆ ರಜೆ ಹಾಕುವಂಥ ಅವಕಾಶವೂ ಸಿಗುತ್ತೆ. ಅಂದರೆ ಎಲ್ಲರೂ ಡ್ಯೂಟಿಗೆ ಹೋಗ್ತಾ ಇದ್ದರೆ ಅಥವಾ ಯಾವುದಾದ್ರೂ ಊರಿಗೆ ಹೋಗ್ತಾ ಇದ್ದರೆ ಕ್ಯಾನ್ಸಲ್ ಮಾಡುವಂಥ ಅವಕಾಶಗಳು ಇದೆ. ಅಂದರೆ ಅಷ್ಟು ಸ್ವಲ್ಪ ಎಲ್ಲೋ ನಿಮ್ಮನ್ನು ಮೈಂಡ್ ಡಿಸ್ಟರ್ಬ್ ಮಾಡುತ್ತೆ ಈ ಒಂದು ಕೊನೆಯ ವಾರದಲ್ಲಿ ಅಂತಲೇ ಹೇಳ್ಬೋದು.
ಇನ್ನು ಮೂರನೇ ಒಂದು ನೆಗೆಟಿವ್ ಅಂತ ಹೇಳೋದಾದರೆ, ಎಲ್ಲೋ ನಿಮ್ಮ ಕೈ ತಪ್ಪಿ ಅಥವಾ ಕೈ ಜಾರಿ ಒಂದು ಬೆಲೆಯ ಬಾಳುವ ವಸ್ತು ಮುರಿದು ಹೋಗುವಂಥದ್ದಾಗುತ್ತೆ. ಒಂದು ಮೊಬೈಲ್ ಆಗಿರ್ಬೋದು, ವಾಚ್ ಆಗಿರ್ಬೋದು, ಅಥವಾ ಯಾವುದೋ ಮಣ್ಣಿನ ಒಂದು ಸ್ತಬ್ಧ ಚಿತ್ರ ಆಗಿರ್ಬೋದು, ಅಥವಾ ಇನ್ನಿತರ ಏನೋ ಒಂದಿಷ್ಟು ಇರುತ್ತೆ ಬೆಲೆ ಬಾಳುವುದು. ಅದು ಕೈ ಜಾರಿ ಬಿತ್ತು ಅಂದರೆ ಈ ಗ್ಲಾಸದು ಏನೋ ಬಾಕ್ಸೇ ಆಗಿರ್ಬೋದು, ಏನೋ ಕೊಡಬೇಕಾದ್ರೆ ಯಾರೋ ಅವರು ಯಾಕೆ ನೋಡ್ತಾ ಇದ್ರು, ನೀವು ಎಲ್ಲಿ ನೋಡ್ತಾ ಇದ್ರೋ ಗೊತ್ತಿಲ್ಲ, ಎಲ್ಲೋ ಎಕ್ಸ್ಚೇಂಜ್ ಆಗುವಲ್ಲಿ ಸ್ವಲ್ಪ ಸ್ಲಿಪ್ ಆಗಿ ಬಿದ್ದುಬಿಡ್ತು, ಒಡೆದಾಯಿತು. ಇದರಿಂದ ಅದಕ್ಕೆ ತಗುಲುವಂತಹ ವೆಚ್ಚ ನೀವೇ ಭರಿಸ್ಬೇಕಾಗತ್ತೆ. ಇದು ಒಂದು. ಎರಡನೇದ್ದು, ಸ್ವಲ್ಪ ಎಲ್ಲೋ ಮನಸ್ಸಿಗೆ ಅಂಟ್ಕೊಂಡ್ಬಿಡುತ್ತೆ, ಯಾಕಾಯ್ತು ಹಿಂಗೆ, ಇದೇ ವಿಚಾರ ನೀವು ಕೊನೆಯವರೆಗೂ ತೊಗೊಂಡೋಗ್ಬಿಡ್ತೀರ, ಅಂದರೆ ಈ ತಿಂಗಳ ಕೊನೆಯವರೆಗೂ. ಇದು ಸ್ವಲ್ಪ ಮೈಂಡ್ ಡಿಸ್ಟರ್ಬೆನ್ಸ್ ಮಾಡುತ್ತೆ. ಇದಿಷ್ಟೇ. ಇನ್ನು ಉಳಿದಂತೆ ಎಲ್ಲ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ. ಬಟ್ ಈ ಐದು ಪಾಯಿಂಟ್ಗಳನ್ನು ಇನ್ನೊಮ್ಮೆ ನೀವು ಕೇಳ್ಕೊಳ್ಳಿ ದಯವಿಟ್ಟು, ಯಾಕೆಂದರೆ ವಿಡಿಯೋ ಲೆಂತಿ ಆಗುತ್ತೆ. ಯಾಕೆಂದರೆ ಸುಮಾರು ಜನ ಅದೇ ಕಂಪ್ಲೇಂಟ್ ಮಾಡ್ತಾಯಿದ್ದೀರಾ, ವಿಡಿಯೋ ತುಂಬ ಲೆಂತಿ ಆಗುತ್ತೆ ಗುರುಗಳೇ, ಸ್ವಲ್ಪ ಶಾರ್ಟ್ ಮಾಡ್ಕೊಳ್ಳಿ ಶಾರ್ಟ್ ಮಾಡ್ಕೊಳ್ಳಿ ಅಂತ. ಅದು ಸ್ವಲ್ಪ ಶಾರ್ಟ್ ಮಾಡೋಷ್ಟು ಪ್ರಯತ್ನ ಮಾಡ್ತೀನಿ, ಆಗ್ತಾ ಇಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಪ್ರಯತ್ನ ಮಾಡ್ತೀನಿ. ಆದರೆ ಇನ್ನೂ ಇನ್ನೊಮ್ಮೆ ಮತ್ತೊಮ್ಮೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅವಶ್ಯಕತೆ ಇದ್ದರೆ ಖಂಡಿತವಾಗಿಯೂ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಬೇಡ ನಮಗೆ ಶಾರ್ಟ್ಕಟ್ಟಲ್ಲೇ ಹೇಳಿ ಅಂದರೆ ಮುಂದಿನ ಫೆಬ್ರವರಿ ಭವಿಷ್ಯ ಶಾರ್ಟ್ಕಟ್ಟಲ್ಲೇ ಹೇಳ್ತೀನಿ. ಜಸ್ಟ್ ಆರ್ಥಿಕ, ಆರೋಗ್ಯ, ಶಿಕ್ಷಣ, ವೃತ್ತಿ, ವ್ಯಾಪಾರ, ಇನ್ನೇನು ಅಷ್ಟೇ ಬೇಸಿಕ್ಕು. ಬೇರೆಯವರು ಹೇಳಿದಾಗೆ ಎಲ್ಲ ನೀಟಾಗಿ ಒಂದೊಂದಾಗಿ ಒಂದೊಂದಾಗಿ ಹೇಳಿ ಕೊನೆಯಲ್ಲಿ ಪರಿಹಾರ ಹೇಳಿ ಮುಗಿಸುವಂಥದ್ದಾಗುತ್ತೆ. ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ, ಈ ರೀತಿ ವಿವರಣೆ ಬೇಕೋ ಅಥವಾ ಜಸ್ಟ್ ನಿಮಗೆ ಪೀಠಿಕೆ ರೀತಿಯಲ್ಲಿ ಆಯಾ ಒಂದು ಸಬ್ಜೆಕ್ಟ್ ಅನುಗುಣವಾಗಿ ತಿಳಿಸ್ಬೇಕು. ನಿಮ್ಗೆ ಯಾವ ರೀತಿ ಬೇಕು ಹೇಳಿ ಆ ರೀತಿಯಲ್ಲಿ ನಾವು ತಿಳಿಸುವಂಥದ್ದಾಗುತ್ತೆ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತಲೇ ಹೇಳ್ತಾ ಇದ್ದೀವಿ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಮಿಥುನ ರಾಶಿಯವರು ತುಂಬ ಜನ ಕೇಳ್ತಾ ಇದ್ರಿ, ಈ ಸಾಲಕ್ಕೆ ಏನಾದರೂ ಪರಿಹಾರ ಇದ್ದರೆ ಹೇಳಿ ಗುರುಗಳೇ ಅಂತೇಳಿ. ಖಂಡಿತವಾಗಿಯೂ ಇದೆ. ಇದೇ ರಥಸಪ್ತಮಿ ಒಂದಿದೆ, ಮಧ್ವನವಮಿ ಒಂದಿದೆ, ಇಪ್ಪತ್ತೈದನೇ ತಾರೀಕು ಒಂದಿದೆ, ಇಪ್ಪತ್ತೇಳನೇ ತಾರೀಕು ಒಂದಿದೆ. ಎರಡೂ ದಿನ ನೀವು ಒಂದೊಂದು ಪರಿಹಾರಗಳನ್ನು ಮಾಡ್ಕೋಬೋದು. ಈ ರಥಸಪ್ತಮಿ ದಿನ ಅಂದರೆ ಈ ದಿನ ಭಾನುವಾರ ರಥಸಪ್ತಮಿ ತುಂಬ ವಿಶೇಷ ಇದೆ. ಎರಡು ಸಾವಿರದ ಇಪ್ಪತ್ತಾರು ಈ ಮೊದಲನೇ ಏನಂತೀರ ಈ ರಥಸಪ್ತಮಿ ಈ ವರ್ಷದ ಪ್ರಾರಂಭ ಶುಭ ದಿನ. ಏನು ನಮ್ಮ ರಥ ಯಶಸ್ವಿಯಾಗುವಂತಹ ಮುನ್ನುಗ್ಗುವಂಥದ್ದಾಗಲಿ ಅಂತ ಬಯಕೆ ಏನಿದೆ ಅಲ್ಲ, ಖಂಡಿತವಾಗೂ ಮಿಥುನ ರಾಶಿಯವರಿಗೆ ಅನುಕೂಲ ಆಗುತ್ತೆ. ಈ ದಿನ ನೀವೇನು ಮಾಡಬೇಕು ಅಂದರೆ, ಒಂದು ಗೋಧಿ, ಒಂದು ಕೆ ಜಿ ಗೋಧಿ ತೊಗೊಳ್ಳಿ ಅಥವಾ ಎರಡು ಕೆ ಜಿ ಗೋಧಿ ತೊಗೊಳ್ಳಿ. ಒಂದು ಮನೆಯಲ್ಲಿರ್ತಕ್ಕಂತಹ ಹಿತ್ತಾಳೆ ತಟ್ಟೆ ಆಗಿರ್ಬೋದು, ಹಿತ್ತಾಳೆ ಬುಟ್ಟಿ ಆಗಿರ್ಬೋದು, ಆದಷ್ಟು ಹಿತ್ತಾಳೆ ತಾಮ್ರ ಇದನ್ನು ಉಪಯೋಗ ಮಾಡಿಕೊಳ್ಳಿ. ಈ ಒಂದು ನಿಮ್ಮ ಮುಖ ಸೂರ್ಯನ ಮುಖನ ಕಡೆ ಇರೋ ಹಾಗೆ ನೋಡ್ಕೊಳ್ಳಿ. ದೇವರ ಕೋಣೆಯಲ್ಲಾದರೂ ಸರಿ ಅಥವಾ ಆ ಒಂದು ಇಡುವಂಥ ಜಾಗಕ್ಕೆ ಡಿಸ್ಟರ್ಬೆನ್ಸ್ ಇರಬಾರ್ದು, ದಾಟುವಂಥ ಇರಬಾರ್ದು ಅಥವಾ ಇನ್ನೊಬ್ಬರಿಗೆ ತೊಂದರೆ ಕೊಡುವಂಥದ್ದಾಗಬಾರ್ದು. ನೀಟಾಗಿ ಒಂದು ಪ್ಲೇಸನ್ನು ಫಿಕ್ಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಮುಂದುಗಡೆ ಆ ಒಂದು ತಟ್ಟೆಯನ್ನು ಇಟ್ಕೊಳ್ಳಿ. ಮಧ್ಯದಲ್ಲಿ ಒಂದು ಕೈ ಆಡಿಸಿ, ಹೀಗೆ ಕೈ ಆಡಿಸ್ಬಿಟ್ಟು ಕೈ ಆಡಿಸುವಾಗ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ ಹೇಳ್ಕೊಳ್ಳಿ. ಅಂದರೆ ಗೋಧಿ ಹಾಕ್ತಿರಲ್ಲ, ಅದು ಸಮತಟ್ಟಾಗಿರೋದಿಲ್ಲ, ಅದನ್ನು ಸಮತಟ್ಟಾಗಿ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ರಾಶಿ, ನಕ್ಷತ್ರ ಹೇಳ್ಕೊಳ್ತಾನೆ ಮಾಡ್ಕೊಳ್ಳಿ. ಆವಾಗ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಮನೆಯಲ್ಲಿರ್ತಕ್ಕಂತಹ ಎರಡು ಹಿತ್ತಾಳೆ ನೀಲಾಂಜನ ದೀಪಗಳಾಗಿರ್ಬೋದು ತೆಗೆದುಕೊಳ್ಳಿ, ಅಥವಾ ಬೆಳ್ಳಿ ದೀಪಗಳಾಗಿರ್ಬೋದು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದಕ್ಕೆ ಬತ್ತಿ ಅದೆಲ್ಲ ಹಾಕಿ ಒಳ್ಳೆ ದೀಪದ ಎಣ್ಣೆಯನ್ನು ಹಾಕಿ, ಎಣ್ಣೆಯನ್ನು ಹಾಕಿದ ನಂತರ ಆ ಒಂದು ಗೋಧಿಯ ಮಧ್ಯಭಾಗದಲ್ಲಿ ಇಟ್ಬಿಡಿ ಎರಡನ್ನು ಅಕ್ಕಪಕ್ಕ. ನಿಮ್ಮ ಮುಖ ಸೂರ್ಯನ ಕಡೆ ಆಗಿರಲಿ. ಸೊ ಇಲ್ಲಿ ಹೇಳೋ ಮುಂಚೆ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ, ಎಷ್ಟೆಷ್ಟು ಸಾಲಗಳಿದೆ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ. ಏನೋ ಪಬ್ಲಿಕ್ ಹೇಳಬೇಕು ಅಂತೇನಿಲ್ಲ, ನಿಮ್ಮ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ. ನೀವು ಒಂದು ಪಟ್ಟಿ ಮಾಡಿಕೊಂಡು ನೀಟಾಗಿ ಹೇಳಿದ್ರೂ ತೊಂದರೆ ಇಲ್ಲ. ಎಷ್ಟು ಸಾಲ ಇದೆ ಅದಿಷ್ಟು ಪಟ್ಟಿ ಮಾಡ್ಕೊಳ್ಳಿ. ತದನಂತರ ಆದಿತ್ಯ ಹೃದಯ ಸ್ತೋತ್ರವನ್ನು ಕನಿಷ್ಠ ಬಾರಿ ಏಳು ಸತ ಓದಿ. ಯಾಕಂದರೆ ಇವತ್ತು ರಥ ಸಪ್ತಮಿ ಅಂದರೆ ಸಪ್ತಮಿ ಅಂದರೆ ಏಳು, ಏಳು ಸತ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಿ. ಇದರಿಂದ ನಿಮ್ಮ ಎಷ್ಟು ಸಾಲಗಳಿದೆ ಅದು ಎಲ್ಲವೂ ನಿಧಾನವಾಗಿ ಕರಗುತ್ತಾ ಬರುತ್ತೆ ಖಂಡಿತವಾಗಿ. ಯಾಕಂದರೆ ಸೂರ್ಯದೇವ ಒಮ್ಮೆ ನಮ್ಮ ಮೇಲೆ ದೃಷ್ಟಿ ಬಿಟ್ಟಿದ್ದೇ ಆದಲ್ಲಿ ನಾವು ಪ್ರಕಾಶಮಾನವಾಗಿ ಬೆಳೀತಾ ಹೋಗ್ಬಿಡ್ತೀವಿ. ಹಾಗಾಗಿ ಈ ಒಂದು ಪರಿಹಾರವನ್ನು ಖಂಡಿತವಾಗಿ ಮಿಥುನ ರಾಶಿಯವರು ಮಾಡಿ. ತದನಂತರ ಮುಗಿದ ನಂತರ ಏನು ಮಾಡಬೇಕು ಆ ಗೋಧಿ ಅಂತ ಹೇಳೋದಾದರೆ ಹಸುಗೆ ಕೊಡಿ. ಹಸು ಅಥವಾ ಇನ್ನಿತರ ಪ್ರಾಣಿ ಪಕ್ಷಿಗಳು ಇರ್ತವೆ, ತಿನ್ನುತ್ತವೆ, ಕೊಡಿ. ಅದರ ಜೊತೆಗೆ ಬೇಕಾದ್ರೆ ಹಸಿರು ಹುಲ್ಲನ್ನು ಸೇರಿಸಿ ಕೊಟ್ಟರೆ ಇನ್ನೂ ಶ್ರೇಷ್ಠ. ಸೊ ಹಸುಗೆ ಕೊಟ್ಟಾದಮೇಲೆ ಹಸುಗೆ ನಮಸ್ಕರಿಸಿ, ಸಾಧ್ಯವಾದರೆ ನಿಮಗೆ ಆ ಹಸುಗೆ ಏನು ಇನ್ನೂ ಏನೂ ಹೆಚ್ಚಿನ ಹಣ್ಣು, ಬಾಳೆಹಣ್ಣು ಅದೇನೋ ಕೂಡ ಕೊಡ್ಬೋದು ಅಂತಲೇ ಹೇಳ್ಬೋದು. ಇದು ಸಾಲಕ್ಕೆ ಸಂಬಂಧಪಟ್ಟಂತೆ. ಇನ್ನು ಮಂಗಳವಾರ ದಿನ ಮಧ್ವನವಮಿ ಇದೆ. ಆ ದಿನ ಏನು ಮಾಡಿ, ರಾಯರ ಮಠದಲ್ಲಿ ಅಥವಾ ಇನ್ನಿತರ ಮಧ್ವ ಮಠಗಳಲ್ಲಿ ಆ ದಿನ ಹಸ್ತೋದಕವನ್ನು ಮಾಡಿಸಿ. ಅಂದರೆ ಇಬ್ಬರಿಗೆ ಬ್ರಾಹ್ಮಣರಿಗೆ ಊಟದ ವ್ಯವಸ್ಥೆ, ಅನ್ನದಾನ ಮಾಡಿದಂಗೆ.
ಸೊ ಬ್ರಾಹ್ಮಣರಿಗೆ ಹಾಕಿದಾದಲ್ಲಿ ಆ ಮಧ್ವಾಚಾರ್ಯಗಳ ಒಂದು ಆಶೀರ್ವಾದ ನಮಗೆ ತಲುಪುವಂಥದ್ದಾಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನಿಮಗಿರ್ತಕ್ಕಂಥ ಅನಾರೋಗ್ಯದ ಸಮಸ್ಯೆ, ಅಡೆತಡೆ ಮತ್ತು ಈ ಅಧೈರ್ಯ ಅಂತೀವಿ, ಅಂದರೆ ಏನಾದರೂ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಧೈರ್ಯ ಸಾಲದು, ಅದು ಎಲ್ಲವೂ ನಿಮಗೆ ಸಿಗುವಂಥದ್ದಾಗುತ್ತೆ. ಯಾರೂ ಸಿಗಲಿಲ್ವೇ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ಬೇಕಾದ್ರೆ ನಿಮಗೆ ಸಹಾಯ ಮಾಡಬಲ್ಲೆವು ಅಂತಲೇ ಹೇಳಬಹುದು. ಹಾಗಾಗಿ ಈ ಮಂಗಳವಾರ ದಿನ ಸಾಧ್ಯವಾದಷ್ಟು ಅಕ್ಕಿ, ಗೋಧಿ ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ಬ್ರಾಹ್ಮಣರಿಗೂ ಕೊಡ್ಬೋದು, ಅಥವಾ ಮಠದಲ್ಲಿ ಹಸ್ತೋದಕನ್ನು ಬರ್ಸ್ಬೋದು. ನಿಮಗೆ ಬಿಟ್ಟಿರೋದು, ನಿಮ್ಮ ಮನೆ ಹತ್ತಿರ ಇರೋ ಮಠ, ನಮ್ಮ ಮಠಕ್ಕೆ ಕೊಡಿ ಅಥವಾ ಇಂಥ ಮಠಕ್ಕೆ ಹೋಗಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಮಾಡಬೇಕಾದ್ರೆ ದಯವಿಟ್ಟು ಸಾಲದ ರೂಪದಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಮಿಥುನ ರಾಶಿಯವರಿಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಏನೇ ಸೇವೆ ಏನೇ ದಾನ ಮಾಡಬೇಕಾದ್ರೂ ದಯವಿಟ್ಟು ಸಾಲದ ರೂಪದಲ್ಲಿ ಹೋಗಬೇಡಿ. ಇಲ್ವಾ ಒಂದು ರೂಪಾಯಿನೇ ತೊಗೊಂಡೋಗಿ ಹುಂಡಿಯಲ್ಲಿ ಹಾಕಿ ಸಾಕು, ಅಷ್ಟೇ ತೃಪ್ತಿ ಪಡ್ತಾನೆ ದೇವರು. ನಾವು ಸಾಲ ಮಾಡಿ ಗುರುಗಳು ಹೇಳಿದರು ಅಂತೇಳಿ ಇನ್ನೂ ಹಿಂಸೆ ತಗೊಳ್ಳೋದು ಬೇಕಾಗಿಲ್ಲ. ಇಲ್ಲಿ ನಿಮ್ಗೆ ಒಂದು ರೂಪಾಯಿನೇ ಇದೆನಾ, ಹತ್ತು ರೂಪಾಯಿನೇ ಇದೆನಾ, ಇಪ್ಪತ್ತು ರೂಪಾಯಿ ಇದೆನಾ, ಅಷ್ಟೇ ಸಾಕು. ಸಂಕಲ್ಪ ಮಾಡಿ ಹುಂಡಿಯಲ್ಲಿ ಹಾಕಿ. ರಾಯರು ಎಲ್ಲವನ್ನ ಕರುಣಿಸ್ತಾರೆ, ನೋಡ್ತಾರೆ. ನಮ್ಮ ಪರಿಸ್ಥಿತಿ ಅವ್ರಿಗೆ ಗೊತ್ತಿಲ್ವೇ, ಏನೋ ಮಗು ಪಾಪ ಬೇಡ್ಕೊಂಡಿದೆ ನೋಡೋಣ ಅಂತ ಮುಂದಿನ ದಿನಗಳಲ್ಲಿ ನಿಮಗೆ ಖಂಡಿತವಾಗಿ ಭಾಗ್ಯದ ಬಾಗಿಲು ತೆಗೆಯುತ್ತೆ. ಇವತ್ತಿನ ವಾಲ್ ಕ್ಲಾಕ್ ಇದ್ದಂಗೆ ಸಮಯ ಎಲ್ಲವೂ ಇದೇ ರೀತಿ ಇರೋದಿಲ್ಲ, ಬದಲಾವಣೆ ಆಗುತ್ತೆ. ನಾವು ಬದಲಾವಣೆ ಖಂಡಿತ ಆಗ್ತೀವಿ. ಸ್ವಲ್ಪ ಧೈರ್ಯ ಮಾಡಿ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ವಿಷ್ಣು ಸಹಸ್ರನಾಮ ಸ್ತೋತ್ರ ಮಾಡಿ, ಆಮೇಲೆ ಇಡೀ ಈ ಒಂದು ವಾರದಲ್ಲಿ ಆದಿತ್ಯ ಹೃದಯ ಸ್ತೋತ್ರವನ್ನು ನಿತ್ಯ ಪಠಣೆ ಮಾಡಿ. ಇದರಿಂದ ಒಳ್ಳೆಯದಾಗುತ್ತೆ ಮಿಥುನ ರಾಶಿಯರಿಗೆ. ಸಮಸ್ತ ಮಿಥುನ ರಾಶಿಯ ಜಾತಕರಿಗೆ ಈ ರಥಸಪ್ತಮಿ, ಮಧ್ವನವಮಿ ಹಾಗೂ ಜನವರಿಯ ಕೊನೆಯ ವಾರದ ದಿನಗಳು ಎಲ್ಲವೂ ಮಂಗಳಪ್ರದವಾಗಿರಲಿ, ಶುಭಪ್ರದವಾಗಿರಲಿ, ಆನಂದ ರೀತಿಯಲ್ಲಿರಲಿ ಅಂತ ಪ್ರಾರ್ಥಿಸುತ್ತೇವೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಮಾತ್ರ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ. ಮತ್ತು ನಮ್ಮ ಎಸ್ ಎಸ್ ಪಿ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.